ಎಲ್ಲರಿಗೂ ನಮಸ್ಕಾರಗಳು. Welcome to the Property Guru show, ನಿಮ್ಮೆಲ್ಲರ ನೆಚ್ಚಿನ ರಿಯಲ್ ಎಸ್ಟೇಟ್ ಯೂಟ್ಯೂಬ್ ಚಾನಲ್. ಇವತ್ತು ನಾವು ಒಂದು BDA property list ಮಾಡಿದ್ದೇವೆ. So let's look at this locality, let's review the prices and where it is located. Anjanapura second block ಹಾಗೂ ಈ ರೋಡು, ನಾವೀಗ ನಿಂತಿರುವಂತಹ ರೋಡು 80 ಫೀಟ್ ಅಂಜನಾಪುರ ಮೇನ್ ರೋಡ್ಗೆ ಪ್ಯಾರಲಲ್ ಆಗಿದೆ. ಸೊ ರೈಟ್ ಸೈಡ್ಗೆ ನೀವು ನೋಡ್ತಾ ಇದ್ದೀರಲ್ಲ, ಇದ್ರ ಹಿಂದ್ಗಡೆನೇ ಇರುವಂಥದ್ದು Anjanapura 80 feet road. This property measurement is 40 by 60, 40ಕ್ಕೆ 60 ಇರುವಂತಹ ನಂದಿ ಬಾಗಿಲು ನಾರ್ತ್ ಫೇಸಿಂಗ್ ಇರುವಂತಹ BDA site second ಬ್ಲಾಕ್ನಲ್ಲಿ ಬರುತ್ತೆ. ವಾಜರಳ್ಳಿ ಮೆಟ್ರೋ ಸ್ಟೇಷನ್ ಇಲ್ಲಿಂದ 5 to 6 minutes ದೂರ ಆಗುತ್ತೆ. ಹಾಲಿಡೇ ವಿಲೇಜ್ ರೆಸಾರ್ಟ್ ನೀವು ತಗೊಳ್ಬೋದು. ಆಲ್ಟರ್ನೇಟಿವ್ಲಿ 80 ಫೀಟ್ ರೋಡ್ ಹಾಗೂ 100 ಫೀಟ್ ರೋಡ್ ಯೂಸ್ ಮಾಡಿಕೊಂಡು ನೀವು A to B Krishnam hotel ಹತ್ರ ಕನಕಪುರ ಮೇನ್ ರೋಡ್ ಜಾಯ್ನ್ ಆಗಿ ದೊಡ್ಡಕಲ್ಲಸಂದ್ರ ಮೆಟ್ರೋ ಸ್ಟೇಷನ್ ಕೂಡ 8 to 10 minutes ಟೈಮಲ್ಲಿ ರೀಚ್ ಆಗ್ಬೋದು. ಸೆಕೆಂಡ್ ಬ್ಲಾಕ್ ಹಾಗೂ ಇದರ ಪ್ರೈಸಿಂಗ್ ₹11,500 per square feet, 11,500 ರೂಪಾಯಿಗಳು ಚದರಡಿಗೆ ಕೊಟ್ಟಿದ್ದಾರೆ. ನಂದಿ ಬಾಗಿಲಿರುವಂತಹ ವಾಸ್ತು ಕಂಪ್ಲೈಂಟ್ ಆಗಿರುವಂತಹ, easy access to 80 feet road, easy access to Kanakapura main road ಇರುವಂತಹ BDA site. For more information regarding this property and to schedule a visit, contact us. The numbers are given on the screen and you can mention the property code as PG1071. Thank you. Have a nice day.